ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದ್ವಾಪರ ಯುಗದಲ್ಲಿ ಕರ್ಣ, ಅಶ್ವತ್ಥಾಮ, ಅತಿರಥ, ಮಹಾರಥ ಶೂರರ ಪಡೆ ಇದ್ದರು. ಭೀಷ್ಮ ದ್ರೋಣಾದಿಯಂತ ದಂಡನಾಯಕರ ದಂಡಿದ್ದರು. ತೊಡೆ ಸೇರಿಸಿಕೊಂಡ ಆ ಕುರುಪುತ್ರ ಶಿವನ ಪಾಶುಪತಾಸ್ತ್ರ ಕದ್ದು ಶ್ರೀ ಕೃಷ್ಣ ಪರಮಾತ್ಮನ ಕೃಪೆ ಇದ್ದರೂ ಕುಸಿದು ಬಿದ್ದ ಆ ಕುಂತಿಯ ಪುತ್ರ. ಇಷ್ಟಿರುವಾಗ ನೀನೊಬ್ಬ ಎಕ್ಕ ಚಿತ್ ನರ ಮಾನವಲೇ ಧರ್ಮರಾಜ? गरम पानी से घर नहीं जला सकता, गरम पानी से घर नहीं जला सकता धर्मराजा। तेरा घर को मैं आग लगाऊंगा, मैं आग लगाऊंगा। ಧರ್ಮ ಕರ್ಮಗಳ ತಳದಿಂದ ಭದ್ರ ಬುನಾದಿ ಕಟ್ಟಿರುವ ಈ ನಿನ್ನ ಧರ್ಮದ ಕಟಕೊಳ್ಳಬೇಕಾದ್ರೆ ನಾನಿಂದು ನಿನ್ನೊಂದಿಗೆ ನಂಟಸ್ತಿಕೆ ಬೆಳೆಸಲೇಬೇಕು. ಅಣ್ಣನ ಒಡಲು ಬಂಗಾರದ ಕಡಲೆಂದು ನಂಬಿರುವ ನಿನ್ನ ಅಂಬಾರಿ ತಮ್ಮಂದಿರನ್ನೆಲ್ಲ ಕೈಗೆತ್ತಿಕೊಂಡು ಅಂಬುಜ ಮುಖಿಯಂತೆ ವರ್ಣ ರಂಜಿತದಲ್ಲಿ ರೂಪರೇಷಗೊಂಡಿರುವ ನಿನ್ನ ಮುದ್ದಿನ ಸೊಸೆ ಗಿರಿಜ, ನಿನ್ನ ಮುದ್ದಿನ ಸೊಸೆ ಗಿರಿಜಳನ್ನ ಎನ್ನ ಕಾಮದರಸಿಯನ್ನಾಗಿ ಸ್ವೀಕರಿಸಿ ವಿರಾಜಮಾನವಾಗಿ ನಿನ್ನೆದುರು ನಿಂತು ನಿನ್ನೆಲ್ಲ ಆಸ್ತಿಯನ್ನು ನಾ ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ಧನಿಕರ ಒಡೆಯ ರಾಜನೇ ಅಲ್ಲ.